ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಈಶ್ವರ ಪ್ರಾಪ್ತಿಯ ಮಾರ್ಗ, ನಿಜವಾದ ತಳಮಳ ಹಾಗೂ ಸಂಪೂರ್ಣ ಶರಣಾಗತಿ. ಕೇವಲ ವಿಷಯದ ತ್ಯಾಗ ಮಾಡುವುದರಿಂದ ಈಶ್ವರನ ಪ್ರಾಪ್ತಿ ಆಗುವುದಿಲ್ಲ. ಹೆಂಡತಿಯ ತ್ಯಾಗ ಮಾಡಿಯೂ ಆಗುವುದಿಲ್ಲ, ಜನರಲ್ಲಿ ಇದ್ದರೂ ಆಗುವುದಿಲ್ಲ. ಅದರಂತೆ ವನದಲ್ಲಿ ಅಂದರೆ ಕಾಡಿನಲ್ಲಿ ಇದ್ದರೂ ಆಗುವುದಿಲ್ಲ. ನಿಜವಾಗಿ ಹೇಳಬೇಕೆಂದರೆ ಯಾವುದೇ ಕೃತಿ ಮಾಡುವುದರಿಂದ ಭಗವಂತನ ಪ್ರಾಪ್ತಿ ಆಗಿಯೇ ತೀರುತ್ತದೆಂದು ಹೇಳಲಿಕ್ಕೆ ಆಗುವುದಿಲ್ಲ. ಹೀಗೆ ಇದ್ದದ್ದಾದರೆ ಸಾಧುವನ್ನು ಗುರುತಿಸಲು ಕಠಿಣವಾಗುತ್ತಿರಲಿಲ್ಲ. ಸಂತರು ಇವೆಲ್ಲವುಗಳಲ್ಲಿ ಏನನ್ನೂ ಮಾಡುವುದಿಲ್ಲ. ಕೆಲವರು ಪ್ರಪಂಚ ಮಾಡುತ್ತಾರೆ, ಆದರೆ ಕೆಲವರು ಅರಣ್ಯದಲ್ಲಿ ಇರುತ್ತಾರೆ. ಆದ್ದರಿಂದ ಇಂಥದೊಂದು ಮಾಡಿದರೆ ಈಶ್ವರ ಪ್ರಾಪ್ತಿಯಾಗುವುದು ಎಂದೇನೂ ಇಲ್ಲ. ಅಂದ ಮೇಲೆ ಭಗವಂತನ ಪ್ರಾಪ್ತಿಯಾಗುವಂತಹ ಸಾಧನೆ ಯಾವುದು? ಅದಕ್ಕಾಗಿ ಒಂದೇ ಒಂದು ಮಾಡಬೇಕಾಗುತ್ತದೆ. ಅದೆಂದರೆ ಭಗವಂತನ ಪ್ರಾಪ್ತಿಯಾಗಬೇಕೆಂದು ಮನಃಪೂರ್ವಕ ತಳಮಳ ಉಂಟಾಗಬೇಕು. ಯಾರಿಗೆ ಇಂಥ ತಳಮಳ ಹತ್ತಿರುತ್ತದೆಯೋ ಅವರದು ಅರ್ಧ ಕೆಲಸವಾದಂತೆ. ದೊಡ್ಡ ಕಟ್ಟಡ ಕಟ್ಟುವುದಕ್ಕಾಗಿ ಮೊದಲು ಅದರ ತಳಹದಿಯು ಭದ್ರವಾಗಿರಬೇಕಾಗುತ್ತದೆ. ಅದರಂತೆ ನಿಜವಾದ ತಳಮಳ ಉಂಟಾದದ್ದಾದರೆ ಮುಂದಿನ ಕಾರ್ಯವಾಗಲು ಬಹಳ ತೊಂದರೆ ಆಗುವುದಿಲ್ಲ. ಹಾಗೂ ಹೀಗೆ ಆಗುವುದಕ್ಕೆ ಭಾಗ್ಯ ಬೇಕಾಗುತ್ತದೆ. ತಳಮಳ ಹತ್ತಿತೆಂದರೆ ಎಲ್ಲ ಭೋಗಗಳ ತ್ಯಾಗ ಮಾಡಬೇಕಾಗುವುದಿಲ್ಲ. ನಾವು ರಾಮನವರು ಇರುತ್ತೇವೆಂದು ನಮಗೆ ಮನಃಪೂರ್ವಕ ಅನ್ನಿಸಬೇಕು. ಹಾಗೂ ಅವನಿಗೆ ಶರಣು ಹೋಗಿ ನಾವು ಅವನವರು ಇರುತ್ತೇವೆಂದು ವ್ಯವಹರಿಸಬೇಕು. ಅಂದರೆ ಮನಸ್ಸಿನಿಂದ ಅವನವರಾಗಬೇಕು. ಹೀಗೆ ಮಾಡುವುದರಿಂದ ನಮ್ಮ ಪ್ರಪಂಚವು ಕೆಡುತ್ತದೆ ಎಂದು ಅನಿಸುತ್ತದೆಯೇ?
ನಾವು ನೌಕರಿ ಮಾಡುತ್ತೇವೆ. ಆಗ ನಮ್ಮ ಮೇಲಿನ ಅಧಿಕಾರಿಯ ವಿಷಯದಲ್ಲಿ ನಮ್ಮದು ಉತ್ತಮ ಅಭಿಪ್ರಾಯವೂ ಇರುತ್ತದೆಯೇ? ಅವನು ನಮ್ಮ ಮನಸ್ಸಿಗೆ ಹಿಡಿಸದಿದ್ದರೂ ನಾವು ದೇಹದಿಂದ ಅವನು ಹೇಳಿದ್ದನ್ನು ಮಾಡುವುದಿಲ್ಲವೇ? ಅದರಂತೆ ನಾವು ಮನಸ್ಸಿನಿಂದ ರಾಮನವರು ಇರುತ್ತೇವೆ ಎಂದು ನಿರ್ಧಾರ ಮಾಡಿ ದೇಹದಿಂದ ಪ್ರಪಂಚ ಮಾಡಬೇಕು. ಅಂದರೆ ಪ್ರಪಂಚವು ಕೆಡದೆ ಉತ್ತಮವೇ ಆಗುತ್ತದೆ. ಏಕೆಂದರೆ ನಾವು ಯಾರಿಗೆ ಶರಣು ಹೋಗುತ್ತೇವೆಯೋ ಅವನಿಗೆ ಆ ಶರಣಾಗತಿಯ ಮರ್ಯಾದೆಯ ಚಿಂತೆ ಇರುತ್ತದೆ. ವಿಭೀಷಣನು ರಾಮನಿಗೆ ಶರಣು ಬಂದನು. ಆಗ ಅವನನ್ನು ಕೊಂದು ಹಾಕಲು ಉಳಿದವರೆಲ್ಲರೂ ಹೇಳಿದರು. ಆದರೂ ಕೂಡ ರಾಮನು, ಯಾರು ನನಗೆ ಶರಣು ಬಂದಿರುತ್ತಾರೋ ಅವರ ರಕ್ಷಣೆ ಮಾಡುವುದು ನನ್ನ ಕರ್ತವ್ಯವೂ ಆಗಿರುತ್ತದೆ ಎಂದು ಹೇಳಿದನು. ಶರಣಾಗತರಿಗೆ ಕೇವಲ ಜೀವದಾನ ಮಾಡಿ ಬಿಡಲಿಲ್ಲ. ಆದರೆ ಅವನಿಗೆ, ಅಂದರೆ ಆ ವಿಭೀಷಣನಿಗೆ ಲಂಕೆಯ ರಾಜ್ಯವನ್ನು ಕೊಟ್ಟನು. ಆದ್ದರಿಂದ ನಾನು ಹೇಳುವುದೇನೆಂದರೆ, ಯಾರು ಅವನವರಾಗಿರುತ್ತಾರೆಯೋ, ಅಂದರೆ ಯಾರು ರಾಮನವನಾಗಿರುತ್ತಾರೆಯೋ ಅವರ ಮರ್ಯಾದೆ ಕಾಯುವುದು ರಾಮನ ಜವಾಬ್ದಾರಿಯಾಗಿರುತ್ತದೆ. ಅವರ ಮರ್ಯಾದೆ ಕಾಯುವುದು ರಾಮನದಾಗಿರುತ್ತದೆ. ನನ್ನ ಹತ್ತಿರ ಇಷ್ಟು ಜನ ಬರುತ್ತಾರೆ, ಆದರೆ ಒಬ್ಬರಾದರೂ ನನಗೆ ರಾಮನ ಪ್ರಾಪ್ತಿ ಮಾಡಿಕೊಡಿರಿ ಎಂದು ಕೇಳುತ್ತಾರೆಯೇ? ನಾನು ಬಂದಿರುವುದು ನಿಮಗೆ ವಿಷಯ ಒದಗಿಸಲಿಕ್ಕಾಗಿಯೇ. ಉದಾಹರಣೆಗೆ, ಒಬ್ಬ ಮನುಷ್ಯನು ಕಳವು ಮಾಡಲು ಹೊರಟನು. ದಾರಿಯಲ್ಲಿ ಅವನಿಗೆ ಮಾರುತಿಯ ಮಂದಿರ ಕಂಡಿತು. ಅವನು ಅಲ್ಲಿಗೆ ಹೋಗಿ ಮಾರುತಿಗೆ, ನನಗೆ ಇಂದು ಯಶ ದೊರೆತದ್ದಾದರೆ ನಾನು ನಿನ್ನ ಮಂದಿರಕ್ಕೆ ಬಂಗಾರದ ಕಳಸ ಇಡಿಸುತ್ತೇನೆ ಎಂದನು. ಹೀಗಿರುವಾಗ ಮಾರುತಿಯು ಅವನಿಗೆ ಏನು ಕೊಡಬೇಕು? ಅವನ ಹರಕೆಯನ್ನು ಪೂರ್ಣ ಮಾಡಬೇಕೆಂದು ಅನ್ನುವಿರಾ? ಇಲ್ಲದಿದ್ದರೆ ನೀವು ವಿಷಯ ಬೇಡುತ್ತೀರಿ, ಹಾಗೂ ನಾನು ಅದನ್ನು ಕೊಡದಿದ್ದರೆ ನನ್ನ ಮೇಲೆ ದೋಷಾರೋಪಣವನ್ನೇಕೆ ಮಾಡುತ್ತೀರಿ? ನಮಗೆ ಭಗವಂತನಲ್ಲಿ ಬೇಡಿಕೊಳ್ಳುವುದಿದ್ದರೆ ನನ್ನನ್ನು ಯಾವ ಸ್ಥಿತಿಯಲ್ಲಿ ಇಟ್ಟಿರುತ್ತೀಯೋ ಆ ಸ್ಥಿತಿಯಲ್ಲಿ ನನಗೆ ಆನಂದ ಅಂದರೆ ಸಮಾಧಾನವಿರುವಂತೆ ಮಾಡು, ಹಾಗೂ ಬೇರೆ ಏನು ಬೇಡುವ ಇಚ್ಛೆ ಆಗದಂತೆ ಮಾಡು ಎಂದು ಬೇಡಿಕೊಳ್ಳಬೇಕು. ಸಾಧಕನು ಶಕ್ಯವಿದ್ದಷ್ಟು ಕರ್ತವ್ಯ ಮಾಡಬೇಕು ಹಾಗೂ ಭಗವಂತ ಅಥವಾ ಸದ್ಗುರುಗಳು ನೋಡಿಕೊಳ್ಳುತ್ತಾರೆ ಎಂದು ತಿಳಿದು ಆನಂದದಲ್ಲಿ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.